Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಫುಲ್ಲು ಪಾಪುನ ವ್ಲಾಗ್ ಅಂತಲೇ ಹೇಳ್ಬೋದು. ಪಾಪು ಎದ್ದೊಳ್ತಾಳೆ, ಸ್ವಲ್ಪ ಹೊತ್ತು ಮಲ್ಕೋತಾಳೆ, ಆಗ ಮಾಡ್ತಾ ಇದ್ದಾಳೆ. ಇವಾಗ ಸ್ವಲ್ಪ ಎಣ್ಣೆ ಹಚ್ಚೋಣ ಅಂತ, ದಿನ ಹೇಗೆ ಎಣ್ಣೆ ಅಪ್ಲೈ ಮಾಡ್ತೀನಿ ನಾನು ವಿಡಿಯೋ ಮಾಡೋಣ ಅಂತ ಫ್ರೆಂಡ್ಸ್. ಆ ಸಿಸ್ಟರ್, ನೀವು ಯಾವ ರೀತಿ ಎಣ್ಣೆ ಅಪ್ಲೈ ಮಾಡ್ತೀರಾ ನಮಗೂ ಸಹಿತ ತೋರಿಸಿ. ಇವಾಗ ಪಾಪುನ ಸದ್ಯಕ್ಕೆ ಸ್ವಲ್ಪ ಹೊತ್ತು ಎಬ್ರಿಸ್ಬಿಟ್ಟು ಬಿಸಿ ಬಿಸಿಯಾಗಿ ಸ್ವಲ್ಪ ಸ್ನಾನನ ಮಾಡಿಸಿ ಮತ್ತೆ ಮಲಗಿಸ್ಬೇಕು. ಫಸ್ಟು ಎಣ್ಣೆನ ಅಪ್ಲೈ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಎಣ್ಣೆ ಕೊಬ್ಬರಿ ಎಣ್ಣೆ ಸ್ವಲ್ಪ ಖಾಲಿಯಾಗಿದೆ, ಸಾರಿ ಇದು ಬಾದಾಮಿ ಎಣ್ಣೆ ಖಾಲಿಯಾಗಿದೆ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನೇ ಬಿಸಿ ಮಾಡಿಬಿಟ್ಟು ಅಪ್ಲೈ ಮಾಡೋಣ ಅಂತ. ಇವಳಿಗೆ ಬಾದಾಮಿ ಎಣ್ಣೆನೇ ಅಪ್ಲೈ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿಡುತ್ತೆ ಸ್ಕಿನ್ನ ಅಂತಲೇ ಹೇಳ್ಬೋದು. ನೀವು ನೀವು ಬೇಕಾದ್ರೆ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಅದೆರಡು ಸಹಿತ ಮಿಕ್ಸ್ ಮಾಡಿ ಬಿಸಿ ಮಾಡಿ ಹಚ್ಚಬೇಕಾಗುತ್ತೆ. ಎದ್ದೋಳು ಅಂದರೆ ಎದ್ದೊಳ್ತಾನೆ ಇಲ್ಲ. ಆವಾಗಲಿಂದ ಟ್ರೈ ಮಾಡ್ತಾ ಇದ್ದೀನಿ ಎಬ್ರಿಸೋದಕ್ಕೆ, ಎದ್ದೊಳ್ತಾನೆ ಇಲ್ಲ ಪಾಪು. ಅದಕ್ಕೆ ಯಶಿಕಾ ಮಲ್ಕೊಂಡಿದ್ದಾಳೆ, ಅವಳಂತೂ ಎದ್ಬಿಟ್ರಂತೂ ಕೆಲಸನೇ ಮಾಡೋದಕ್ಕಾಗೋದಿಲ್ಲ. ಪಾಪನೂ ಸಹಿತ ಎತ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಅವಳನ್ನೇ ಎತ್ಕೋ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಸ್ವಲ್ಪ ಅವಳು ಮಲ್ಕೊಂಡಿದ್ದಾಳಲ್ವ ಈ ಟೈಮಲ್ಲಿ ನಾನು ಪಾಪುಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಆಯಿಲ್ ಅಪ್ಲೈ ಮಾಡೋದಾಗಿರ್ಬೋದು, ಅವಳ ಕೇರನ್ನು ನೋಡ್ಕೊಳ್ತಾ ಇರ್ತೀನಿ. ನೋಡಿ, ಇಬ್ಬರು ಮಕ್ಕಳಿದ್ರೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು ನಿಭಾಯಿಸೋದು. ಮನೇಲಿ ಎಷ್ಟೇ ಜನ ಇದ್ದರೂ ಸಹಿತ ತಾಯಿ ಹತ್ರ ಮಕ್ಕಳು ಬರ್ತಾ ಇರ್ತಾರಲ್ವ, ಆದರೂ ಸಹಿತ ಸ್ವಲ್ಪ ಕಷ್ಟನೇ ನಿಭಾಯಿಸೋದಕ್ಕೆ. ಇತ್ತೀಚೆಗೆ ಕಷ್ಟ ಆಗ್ತಾಯಿದೆ, ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಲ್ವಾ ತಾಯಂದಿರು ಅಂದಮೇಲೆ. ಇವಾಗ ಬನ್ನಿ ಫ್ರೆಂಡ್ಸ್. ಪಾಪು, ಏ ಚಿನಿ, ಏಯ್, ಇವಾಗ ಎದ್ದಿದ್ಲು ನೋಡಿ. ನಾನು ಮಾತಾಡ್ತಾ ಮಾತಾಡ್ತಾ ಮಲ್ಕೊಂಡ್ಬಿಟ್ಟಿದ್ದಾಳೆ. ನಾವು ಜಾಸ್ತಿ ಮಾತಾಡಿದಷ್ಟು ಸೌಂಡ್ ಕೇಳಿದಷ್ಟು ಅವಳಿಗೆ ಒಂಥರ ನಿದ್ದೆ ಜಾಸ್ತಿ ಬಂದುಬಿಡುತ್ತೆ. ಎಣ್ಣೆನ ಬಿಸಿ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ತೀನಿ. ನಾಳೆ ನನ್ನ ಹಸ್ಬೆಂಡ್ ತರ್ತೀನಿ ಅಂತ ಹೇಳಿದ್ದಾರೆ ಬಾದಾಮಿ ಆಯಿಲ್ನ. ಸ್ವಲ್ಪ ಚಿಕ್ಕದು ತೊಗೊಂಬಂದಿದ್ರು, ದೊಡ್ಡದು ತೊಗೊಂಬಂದಿದ್ರೆ ಚೆನ್ನಾಗಿರ್ತಿತ್ತು. ಇಲ್ಲೆಲ್ಲೋ ಲೋಕಲಲ್ಲಿ ಚೆನ್ನಾಗಿರೋದಿಲ್ಲ ಆಯಿಲ್ ಅಂತ ಡಿ ಮಾರ್ಟಲ್ಲಿ ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಆದರೆ ತರ್ತಾರೆ. ಇವಾಗ ಪಾಪಗೆ ಬಿಸಿ ಬಿಸಿ ಸ್ನಾನ ಮಾಡ್ಸೋಣ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ನಾನು ಆಮೇಲೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಪಾಪುಗೆ ಆಯಿಲ್ ಮಸಾಜ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆನೇ ಬಿಸಿ ಮಾಡ್ಕೊಂಡು ಬಂದಿದ್ದೀನಿ. ಅವಳಂತೂ ಎದ್ದೊಳ್ತಾನೆ ಇಲ್ಲ ಪಾಪು, ಹಾಗೆ ಒದ್ದಾಡ್ತಾ ಇದ್ದಾಳೆ. ಆಯಿಲ್ ಮಸಾಜ್ ತುಂಬ ಚೆನ್ನಾಗಿ ಮಾಡಿಸ್ಕೊಳ್ತಾಳೆ. ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಾಗಲೇ ನಾವು ತಲೆಗೆ ನೀಟಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಚೆನ್ನಾಗಿ ಅಪ್ಲೈ ಮಾಡಿ. ಜಾಸ್ತಿ ನೆತ್ತಿ ಎಲ್ಲ ಅದ್ಮದಕ್ಕೆ ಹೋಗ್ಬಿಡಿ. ನೆತ್ತಿ ತುಂಬ ಸಾಫ್ಟ್ ಇರೋದ್ರಿಂದ ಮಗುಗೆ ತೊಂದರೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೆತ್ತಿ ಅದ್ಮಿ ಅದು ಅದ್ಮಕ್ಕೆ ಹೋಗಲೇಬೇಡಿ. ನಿಧಾನಕ್ಕೆ ನೀವು ತಲೆ ಏನಾದ್ರು ಉದ್ದಕ್ಕಿದ್ರೆ ಅದು ಶೇಪ್ ಮಾಡೋದಕ್ಕೆ ಟ್ರೈ ಮಾಡಿ. ನನಗೆ ಅಷ್ಟೊಂದು ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಅಮ್ಮಂಗಾದ್ರೆ ತುಂಬ ಚೆನ್ನಾಗಿ ಕಾಲು ಮೇಲೆ ಹಾಕ್ಕೊಂಡು ಬರ್ತಾ ಮಾಡ್ತಾರೆ, ನನಗೆ ಅಷ್ಟೊಂದಾಗಿ ಬರೋದಿಲ್ಲ.
ಅವಳನ್ನ ಎಬ್ಬಿಸ್ಕೊಳ್ಳಿ ಯಶಿಕನ, ಅವಳು ಮನಿಕಳ್ಳಿ ಮತ್ತಿದ್ರೆ ಅಷ್ಟೇ.
ಇವಾಗ ಕೈಗೆ ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ, ಎಕ್ಸಸೈಸ್ ಮಾಡಿಸ್ತಾ ಇದ್ದೀನಿ. ನಾನು ಪಾಪುಗಷ್ಟೇ ಎಕ್ಸಸೈಸ್ ಮಾಡಿಸ್ತಾ ಇರ್ತೀನಿ. ಹೀಗೆ ಮಾಡಿಸೋದ್ರಿಂದ ಎಕ್ಸಸೈಸು ಮಗು ಕೈ ಹಾಗೆ ಇಟ್ಕೊಂಡಿರುತ್ತೆ ಅಲ್ವಾ, ಮತ್ತು ಕೈ ನೋವು ಬರೋದು ಅದು ಯಾವುದೂ ತೊಂದರೆ ಆಗೋದಿಲ್ಲ. ತುಂಬ ಆರಾಮ್ಸೆಯಾಗಿ ಫ್ರೀಯಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಮೈಕೈ ನೋವು ಬೇಗ ಹೋಗಲಾಡಿಸುತ್ತೆ. ಅದಕ್ಕೋಸ್ಕರನೇ ಹೀಗೆ ಎಕ್ಸಸೈಸ್ ಮಾಡಿಸ್ತಾ ಇದ್ದೀನಿ.
ನೋಡಿ, ನಾನು ಯಾವ ರೀತಿಯಾಗಿ ಮಾಡಿಸ್ತೀನಿ ನೋಡಿ, ಅದೇ ರೀತಿಯಾಗಿ ಮಾಡಿ ಮಾಡಿಸಿ ನೀವು ಸಹಿತ. ಏಕೆ ಅಂತಂದರೆ ಎಷ್ಟೋ ಜನ ಕೇಳ್ತಾ ಇದ್ರಿ, ಆಲೆ ಆಯಿಲ್ ಅಪ್ಲೈ ಮಾಡ್ಬೇಕಾದ್ರೆ ನೀವು ಎಕ್ಸಸೈಸ್ ಮಾಡಿಸ್ತೀರಾ ಮತ್ತು ಯಾವ ರೀತಿಯಾಗಿ ಆಯಿಲ್ ಅಪ್ಲೈ ಮಾಡ್ತೀರಾ ಸಿಸ್ಟರ್, ನನಗೂ ಸಹಿತ ತೋರಿಸ್ರಿ, ತುಂಬ ಎಲ್ಪ್ಫುಲ್ ಆಗುತ್ತೆ. ನಾವು ಸಹಿತ ಒಬ್ಬೊಬ್ಬರೇ ಮನೇಲಿ ಇರ್ತೀವಿ, ಯಾರೂ ಇರೋದಿಲ್ಲ, ಅದಕ್ಕೆ ಎಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ಈ ಒಂದು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಮ್ಮ ಆಯಿಲ್ ಅಪ್ಲೈ ಮಾಡ್ತಾರಲ್ವ, ಆವಾಗ ಖಂಡಿತವಾಗಿಯೂ ನಿಮಗೆ ತೋರ್ತೀನಿ, ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಕಾಡಿಗೆ ಏನಾದ್ರು ಇದ್ದಿದ್ದರೆ ಆಯಿಲಲ್ಲೇ ಬೇಗನೆ ಹೋಗ್ಲಾಡಿಸ್ಬೋದು, ಕಾಡಿಗೆನ ತುಂಬ ಬೇಗ ಹೋಗ್ಬಿಡುತ್ತೆ. ಅಪ್ಲೈ ಆಯಿಲ್ ಸ್ವಲ್ಪ ಅಪ್ಲೈ ಮಾಡಿ ಮಸಾಜ್ ಮಾಡಿಬಿಟ್ರೆ ಬೇಗ ಹೋಗುತ್ತೆ. ನಾನಿಲ್ಲಿ ಸ್ವಲ್ಪ ಮೂಗು ಮಸಾಜ್ ಮಾಡ್ತಾಯಿದ್ದೀನಿ. ಮೂಗು ಸ್ವಲ್ಪ ಶೇಪ್ ಇಲ್ಲ ಅಂತಂದರೆ ಶೇಪ್ ಮಾಡ್ಕೋಬೋದು. ಅದನ್ನು ಸಹಿತ ಫೋರ್ಸಾಗಿ ಅದ್ಮದು, ಮಗು ಅಳ್ತಾ ಇದ್ದರೂ ಸಹಿತ ಅದ್ಮದು ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಸಾಫ್ಟಾಗಿ ಮಸಾಜ್ ಮಾಡಬೇಕಾಗುತ್ತೆ. ಯಾಕೆಂತಂದರೆ ಮಗು ಇವಾಗ ತಾನೇ ಚಿಕ್ಕದು ಅಲ್ವಾ, ತುಂಬ ಎಳೆ ಮಗು, ಅದಕ್ಕೋಸ್ಕರನೇ ನೋಡ್ಕೊಂಡು ಮಸಾಜ್ ಮಾಡಬೇಕಾಗುತ್ತೆ. ಹೊಟ್ಟೆಗೂ ಸಹಿತ ಮಸಾಜ್ ಮಾಡಿದ್ದೀನಿ. ಹೊಟ್ಟೆಗೆ ಅಂತಕ್ಕೆ ನೀವು ಮಸಾಜ್ ಮಾಡಬೇಕು ಅಂತಂದರೆ ಆದಷ್ಟು ಚೆನ್ನಾಗಿ ಹೊಟ್ಟೆ ಮಸಾಜ್ ಮಾಡಿ. ಮಗುಗೆ ಹೊಟ್ಟೆ ಒಂದೊಂದು ಮಗುಗೆ ತುಂಬ ಗಟ್ಟಿಯಾಗುತ್ತೆ, ಮೋಷನ್ ಮಾಡೋದಿಲ್ಲ, ಅದೆಲ್ಲ ತುಂಬ ತೊಂದರೆ ಆಗ್ತಾ ಇರುತ್ತೆ. ಮಗು ಹೇಳ್ಕೊಳ್ಳೋದಿಲ್ಲ, ಹೊಟ್ಟೆ ನೋವು ಬಂದರೂ ಸಹಿತ ಮಗುಗೆ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಈ ರೀತಿಯಾಗಿ ಬೆಚ್ಚ ಬೆಚ್ಚಗಿದ್ದಾಗಲೇ ಮಸಾಜ್ ಮಾಡೋದ್ರಿಂದ ಹೊಟ್ಟೆ ನೋವು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹೊಟ್ಟೆ ತುಂಬ ಗಟ್ಟಿ ಇದ್ದರೂ ಸಹಿತ ತುಂಬ ಬೇಗನೆ ಜೀರ್ಣಕ್ರಿಯೆ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಕಾಲ್ಗೂ ಸಹಿತ ಅಪ್ಲೈ ಮಾಡಿ ಮೇಯ್ನ್ ಈ ಒಂದು ಎಕ್ಸಸೈಸ್ ಮಾಡಿಸ್ಬೇಕಾಗುತ್ತೆ ನೀವು. ಇದೊಂದು ಕಾಲಲ್ಲಿ ಈ ರೀತಿಯಾಗಿ ಎಕ್ಸಸೈಸ್ ಮಾಡಿಸೋದ್ರಿಂದ ಎಷ್ಟೋ ಪ್ರಾಬ್ಲಮನ್ನು ನೀವು ಸಾಲ್ವ್ ಮಾಡ್ಬೋದು ಮಗುಗೆ ಅಂತಲೇ ಹೇಳ್ಬೋದು. ಮಗುಗೆ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಮತ್ತು ಮೋಷನ್ ಮಾಡೋದಿಲ್ಲ, ತುಂಬ ಗಟ್ಟಿಯಾಗಿ ಬರ್ತಾ ಇರುತ್ತೆ ಮೋಷನು. ಅದೆಲ್ಲ ಹೋಗ್ಲಾಡಿಸ್ಬೇಕು ಅಂತಂದರೆ ನಾನು ಕಾಲಲ್ಲಿ ಈ ರೀತಿಯಾಗಿ ರೊಟೇಷನ್ ಮಾಡಿದೆ ನೋಡಿ, ಆವಾಗಲೇ ತೋರಿಸ್ದೆ ನೋಡಿ. ರೊಟೇಷನ್ ಮಾಡ್ತಾ ಮಾಡ್ತಾ ಅದೊಂದು ಮೇಯ್ನ್ ಎಕ್ಸಸೈಸ್ ಮಾಡಿಸಿ ಖಂಡಿತವಾಗಿಯೂ ಆ ಮಗು ಬೇಗನೆ ಮೋಷನ್ ಹೋಗುತ್ತೆ. ಮತ್ತು ಹೊಟ್ಟೆ ನೋವು ಬಂದರೂ ಸಹಿತ ಆರಾಮ್ಸೆಯಾಗಿ ಅದೆಲ್ಲ ಹೋಗ್ಲಾಡಿಸುತ್ತೆ. ಒಂದೊಂದು ಮಗು ಮುಕ್ಕುರಿತಾ ಇರುತ್ತೆ, ಮೋಷನ್ ಮಾಡಬೇಕು ಸ ಅಂದರೂ ಸಹಿತ ಮಗು ಮುಕ್ಕುರಿತಾ ಇರುತ್ತೆ, ಅದೆಲ್ಲ ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಇದೊಂದು ಎಕ್ಸಸೈಸ್ ಮಾಡಿಸೋದ್ರಿಂದ ಕಾಲು ಸಹಿತ ತುಂಬ ಫ್ರೀ ಆಗುತ್ತೆ ಅಂತಲೇ ಹೇಳ್ಬೋದು. ಬ್ಯಾಕ್ ಬೋನ್ಗೂ ಅಷ್ಟೇ ತುಂಬ ಚೆನ್ನಾಗಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡ್ಕೊಂಡು ನಿಧಾನಕ್ಕೆ ಬ್ಯಾಕ್ ಬೋನ್ಗೂ ಸಹಿತ ಅಪ್ಲೈ ಮಾಡ್ಕೊಳ್ಳಿ. ಕಾಲಲ್ಲಿ ನಾನು ಈ ರೀತಿಯಾಗಿ ನಾನು ಎಕ್ಸಸೈಸ್ ಮಾಡುತ್ತೆ ಅಲ್ವಾ, ಅದು ಒಂದು ಎರಡರಿಂದ ಮೂರು ನಿಮಿಷ ಕಂಟಿನ್ಯೂಸಾಗಿ ಮಾಡಿಸಿ ಫ್ರೆಂಡ್ಸ್. ಸಖತ್ತಾಗಿ ಮೋಷನ್ ಹೋಗುತ್ತೆ. ಮತ್ತು ಮಗು ಮೋಷನ್ ಹೋಗ್ತಾ ಇಲ್ಲ ಸಿಸ್ಟರ್ ಅಂತ ಕೇಳ್ತಾ ಇದ್ರಿ, ಈ ಒಂದು ಕಾರಣಕ್ಕೆ ಮಗು ಮೋಷನ್ ಹೋಗ್ತಾ ಇರೋದಿಲ್ಲ. ಇದೊಂದು ಕಾಲಲ್ಲಿ ಎಕ್ಸಸೈಸನ್ನು ಮಾಡಿಸಿ ಎರಡರಿಂದ ಮೂರು ನಿಮಿಷ ಎಕ್ಸಸೈಸನ್ನು ಆಯಿಲ್ ಅಪ್ಲೈ ಮಾಡಿ ಮಾಡಿಸಿ, ಖಂಡಿತವಾಗಿ ಮಗು ಮೋಷನ್ ಹೋಗುತ್ತೆ ಮತ್ತು ಆರಾಮ್ಸೆಯಾಗಿರುತ್ತೆ. ಇವಾಗ ನೋಡಿ, ಅಮ್ಮ ಚೆನ್ನಾಗಿ ತಲೆ ಸ್ನಾನ ಮಾಡಿಸ್ತಾ ಇದ್ದಾರೆ. ನನಗೆ ಖಂಡಿತವಾಗಿಯೂ ತಲೆ ಸ್ನಾನ ಮಾಡಿಸೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್, ಅಮ್ಮಗೆ ಬರೋದು, ಅದಕ್ಕೆ ಅಮ್ಮಂಗೆ ಕೊಟ್ಟಿದ್ದೀನಿ. ಸ್ವಲ್ಪ ಶಾಂಪು ಹಾಕಿ ಇದು ಮಾಡ್ತಾ ಇದ್ದಾರೆ. ಸಿಸ್ಟರ್ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರಿ. ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ನಾನು ಇದೇ ಪ್ರಾಡಕ್ಟ್ ಯೂಸ್ ಮಾಡೋದು ಅಂತ.
ನಾನು ನನ್ನ ಮಗುಗೆ ಯೂಸ್ ಮಾಡುವಂತಹ ಪ್ರಾಡಕ್ಟ್ ಬಂದ್ಬಿಟ್ಟು ಹಿಮಾಲಯ ಫ್ರೆಂಡ್ಸ್. ಹಿಮಾಲಯ ಸೋಪ್ ಆಗಿರ್ಬೋದು, ಹಿಮಾಲಯ
ಇದು ಶಾಂಪ್ ಆಗಿರ್ಬೋದು, ಇದು ಕ್ರೀಮ್ ಆಗಿರ್ಬೋದು. ಮತ್ತು ಕ್ರೀಮ್ ಅಪ್ಲೈ ಮಾಡ್ತಾ ಇಲ್ಲ, ನಿಜ ಹೇಳ್ತೀನಿ, ಇನ್ನೂ ಕ್ರೀಮ್ ಅಪ್ಲೈ ಮಾಡ್ತಾ ಇಲ್ಲ. ಹಿಮಾಲಯ ಸೋಪನ್ನು ಸಹಿತ ಯೂಸ್ ಮಾಡ್ತೀನಿ, ಪೌಡ್ರನ್ನು ಸಹಿತ ಫೇಸಿಗೆ ಯೂಸ್ ಮಾಡ್ತೀನಿ. ಎಲ್ಲ ಪ್ರಾಡಕ್ಟು ಸಹಿತ ಹಿಮಾಲಯದಿಂದ. ಹಿಮಾಲಯ ಪ್ರಾಡಕ್ಟಿಂದ ನೋ ಪ್ಯಾರಾಬಿನ್ ಇದೆ ಫ್ರೆಂಡ್ಸ್. ನೀವು ಯಾವುದೇ ಶಾಂಪು ಆಗಲಿ ಸೋಪ್ ಆಗಿರಲಿ ಮಗುಗೆ ಹಚ್ಚಬೇಕು ಅಂತಂದರೆ ನೋ ಪ್ಯಾರಾಬಿನ್ ಅಂತ ಇರಬೇಕು. ಅದೊಂದಿದ್ದರೆ ನಿಮಗೆ ಪ್ರಾಡಕ್ಟು ತುಂಬ ಚೆನ್ನಾಗಿ ಕ್ವಾಲಿಟಿಯಾಗಿರುತ್ತೆ ಮತ್ತು ಯಾವುದೇ ರೀತಿಯ ಕೆಮಿಕಲ್ ಹಾಕೋದಿಲ್ಲ ಅಂತ ಹಂಡ್ರೆಡ್ ಪರ್ಸೆಂಟು ಒರಿಜಿನಲ್ ಅಂತಲೇ ಹೇಳ್ಬೋದು. ನಾವು ಅಷ್ಟೇ ಶಾಂಪು ಹಾಕ್ಬೇಕಾದ್ರೆ ನೋ ಪ್ಯಾರಾಬಿನ್ ಅಂತಲೇ ಸಹಿತ ನೋಡಿ ಶಾಂಪನ್ನು, ಕ್ರೀಮನ್ನು ಮತ್ತು ಪೌಡರ್ ಆಗಿರ್ಬೋದು, ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು ನೋ ಪ್ಯಾರಾಬಿನ್ ಅಂತ ನೋಡಿ ಅಪ್ಲೈ ಮಾಡ್ಕೊಳ್ಳಿ. ಇವಾಗ ಪಾಪಗೂ ಸಹಿತ ಬಿಸಿ ಬಿಸಿ ಸ್ನಾನ ಆಯಿತು, ತುಂಬ ಚೆನ್ನಾಗಾಯಿತು. ಮತ್ತು ಇನ್ನೊಂದು ಫ್ರೆಂಡ್ಸ್, ಇದು ಅಮ್ಮ ಹೇಳಿದ್ದು ತುಂಬ ಹೆಲ್ಪ್ಫುಲ್ ಆಗ್ತಾ ಇರುತ್ತೆ. ಒಬ್ಬೊಬ್ಬರೇ ಸ್ನಾನ ಮಾಡ್ತಾ ಇರ್ತೀರ ನೋಡಿ, ನೆತ್ತಿಗಂತೂ ಬಿಸಿ ಸ್ನಾನ ಮಾಡಿಸೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ತುಂಬ ಅಂದರೆ ತುಂಬ ತೊಂದರೆ ಆಗುತ್ತೆ. ಮಗು ಬ್ರೈನು ತುಂಬ ವೀಕ್ ಆಗ್ಬೋದು, ನರ ಎಲ್ಲ ತುಂಬ ವೀಕ್ ಆಗುತ್ತೆ. ಬಿಸಿ ಬಿಸಿ ಇವಾಗಲೇ ಸ್ನಾನ ಮಾಡಿಸೋದ್ರಿಂದ ಮಗು ನೆತ್ತಿ ತುಂಬ ಸಾಫ್ಟ್ ಇರೋದ್ರಿಂದ ಅದು ತುಂಬ ಎಫೆಕ್ಟ್, ಸೈಡ್ ಎಫೆಕ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬಿಸಿ ಸ್ನಾನನಂತೂ ಖಂಡಿತವಾಗಿ ಮಾಡಿಸೋದಕ್ಕೆ ಹೋಗ್ಬೇಡಿ. ತುಂಬ ಬಿಸಿ ಬಿಸಿ ಸ್ನಾನ ಬೇಕಾದ್ರೆ ಮೈ ಸ್ನಾನ ಮಾಡಿಸಿ, ಏನು ತೊಂದರೆ ಆಗೋದಿಲ್ಲ. ನೆತ್ತಿಗಂತೂ ತಲೆ ಸ್ನಾನ ಮಾಡಿಸ್ಬೇಕಾದ್ರೆ ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಾಗಲೇ ನೀವು ಸ್ನಾನ ಮಾಡಿಸಿ. ಅಮ್ಮ ಹೇಳ್ತಾಯಿದ್ರು ಇದನ್ನೊಂದು ಶೇರ್ ಮಾಡು ಪಾಪ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಮತ್ತು ಕಿವಿ ಸೋರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ನಮ್ಮೂರಲ್ಲಿ ಒಬ್ರಿಗೆ ಹೀಗೆ ಆಗಿದೆ, ಅವರಂತೂ ಬಿಸಿ ಬಿಸಿ ಸ್ನಾನ ಮಾಡಿಸಿ ಕಿವಿ ಸೋರೋಂಗೆ ಮಾಡಿದ್ದಾರೆ. ಅದಕ್ಕೋಸ್ಕರ ಇವಾಗಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಮಗುಗೆ ನೀವೇನಾದರೂ ಒಬ್ಬರೇ ತಲೆ ಸ್ನಾನ ಮಾಡ್ತಾ ಇದ್ದೀರಾ ಅಂತಂದರೆ ನೋಡ್ಕೊಂಡು ಮಾಡಿಸಿ. ತಲೆ ಸ್ನಾನ ಮಾಡಿಸ್ಬೇಕು ಅಂದರೆ ಸ್ವಲ್ಪ ಬೆಚ್ಚ ಬೆಚ್ಚಗೆ ಮಾಡಿಸ್ಕೊಳ್ಳಿ, ಅದು ಖಂಡಿತವಾಗಿ ಒಳ್ಳೆಯದಲ್ಲ. ಬಿಸಿ ಬಿಸಿಯಾಗಿ ಮಗುಗೆ ಈಗಲೇ ತಲೆ ಸ್ನಾನ ಮಾಡಿಸೋದು ಒಳ್ಳೆಯದಲ್ಲ. ಮಗು ನೆತ್ತಿ ಸ್ವಲ್ಪ ಗಟ್ಟಿಯಾಗಾದ್ಮೇಲೆ ನೀವು ಒಂದು ಸಿಕ್ಸ್ ಮಂತ್ ಸೆವೆನ್ ಮಂತ್ ಆದಮೇಲೆ ಬಿಸಿ ಸ್ನಾನ ಮಾಡಿಸ್ಬೋದು. ಆದರೆ ಈಗಲೇ ನೀವು ಬಿಸಿ ಸ್ನಾನ ಮಾಡಿಸೋದಕ್ಕೆ ಹೋಗ್ಬೇಡಿ. ಮೈಯಿಗಾದರೆ ಬಿಸಿ ಸ್ನಾನ ಮಾಡಿಸಿ, ಮೈಕೈ ನೋವೆಲ್ಲ ಹೋಗುತ್ತೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಮೈ ನೋವೆಲ್ಲ ಹೋಗುತ್ತೆ ಅಂತ ಬಿಸಿ ಸ್ನಾನ ಮಾಡ್ತಾರೆ. ನೆತ್ತಿಗೆ ಮಾತ್ರ ನೀವು ಮೈ ಸ್ನಾನ ಮಾಡ್ಸೋಕ್ಕಿಂತ ಸ್ವಲ್ಪ ಬೆಚ್ಚಗಿರಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಪಾಪಗೂ ಕಾಡಿಗೆ ಎಲ್ಲ ಹಾಕ್ಬಿಟ್ಟು ಈ ರೀತಿಯಾಗಿ ಫೈನಲ್ ಆಗಿ ರೆಡಿ ಆಗಿದ್ದಾಳೆ. ಯಾವ ರೀತಿಯಾಗಿ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಇವಾಗ ನಿದ್ದೆ ಬರ್ತಾ ಇದೆ ಅವಳಿಗಂತೂ. ಬೆಳಗ್ಗೆ ಹೊತ್ತು ಫುಲ್ಲು ನಿದ್ದೆ ಮಾಡಿಬಿಡ್ತಾಳೆ, ನೈಟ್ ಹೊತ್ತು ನನಗೆ ಕ್ವಾಟ್ಲೆ ಕೊಡ್ತಾಳೆ ಅಂತಲೇ ಹೇಳ್ಬೋದು. ಇವಾಗ ಮಲಗಿಸ್ತಾ ಇದ್ದೀನಿ ಸ್ವಲ್ಪ, ಇನ್ನೂ ಫೀಡಿಂಗ್ ಮಾಡಿಸಿಲ್ಲ, ಫೀಡಿಂಗ್ ಮಾಡಿಸಿ ಮಲಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮಗು ನೋಡ್ಕೊಳ್ಳೋದು ಅಂದರೆ ಅಷ್ಟೊಂದು ಸುಲಭ ಅಲ್ಲ, ತುಂಬ ಕೇರ್ ಮಾಡಬೇಕಾಗುತ್ತೆ. ಎನಿ ಟೈಮ್ ಮಗು ನೋಡ್ಕೋಬೇಕಾಗುತ್ತೆ. ಮಗು ಮಲಗಿದ್ದಾಗಲೂ ಸಹಿತ ಏನಾದರೂ ಸೊಳ್ಳೆ ಹೋಗ್ತಾ ಇದೆಯಾ ಇಲ್ವಾ, ಮತ್ತು ಮಗು ಬಟ್ಟೆ ಏನಾದರೂ ಹೊಚ್ಕೊಂಡಿದೆಯಾ ಇಲ್ವಾ, ಅದೆಲ್ಲ ನೋಡಬೇಕಾಗುತ್ತೆ. ಇವಾಗ ನಮ್ಮ ಪುಟಾಣಿನೂ ಸಹಿತ ನೋಡಿ ಚೆನ್ನಾಗಿ ಇವಾಗ ಕಣ್ಬಿಡ್ತಾ ಇದ್ದಾಳೆ. ಸ್ವಲ್ಪ ಅರ್ಧಂಬರ್ಧ ಕಣ್ಬಿಡೋದು ಇದು ಮಾಡೋದು ಮಾಡ್ತಾ ಇದ್ದಾಳೆ. ಅವಳದು ಒಂದು ಚಿಕ್ಕ ಕಣ್ಣು ಚಿಕ್ಕ ಕಣ್ಣಿದೆ ಅಂತ ಅನಿಸುತ್ತೆ ಫ್ರೆಂಡ್ಸ್. ಆ ಬಲಗಡೆದು ಚಿಕ್ಕ ಕಣ್ಣು, ಪುಟಾಣಿ ಕಣ್ಣು, ಒಂದು ಕಣ್ಣು ದೊಡ್ಡದು ಒಂದು ಕಣ್ಣು ಚಿಕ್ಕದು ಪಾಪುದು. ನಾನು ನಿ ದಿನ ನೋಡ್ತಾ ಇರ್ತೀನಿ, ಬಲಗಡೆ ನೋಡ್ತಾ ಇರ್ತೀನಿ, ಸ್ವಲ್ಪ ಚಿಕ್ಕ ಕಣ್ಣು ಅಂತ ಅಮ್ಮನೂ ಹೇಳ್ತಾ ಇದ್ದರು, ಏನೋ ಗೊತ್ತಿಲ್ಲ. ಆದರೆ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ ಪಾಪು. ಚೆನ್ನಾಗಿ ನೋಡಿ ಸ್ನಾನ ಮಾಡ್ಕೊಂಡು ಇನ್ನೇನು ಮಲ್ಕೊಂಡ್ಬಿಡ್ತಾಳೆ. ಅವಳು ಮಲ್ಕೊಂಡಾಗ ನಾವು ಸಹಿತ ಮಲ್ಕೋಬೇಕಾಗುತ್ತೆ. ನಾವು ಮೊಬೈಲ್ ನೋಡೋದು ಮತ್ತು ಸುಮ್ಮನೆ ಓಡಾಡೋದು ಅದೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಮಗು ಮಲಗೋ ಟೈಮಲ್ಲಿ ನಾವು ಮಲ್ಕೊಂಡ್ಬಿಟ್ರೆ ಆರಾಮ್ಸಾಗಿ ನಿದ್ದೆ ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಅರ್ಧ ತಲೆನೋವು ಬರ್ತಾ ಇರುತ್ತೆ. ನನಗಂತೂ ಮುಂಚೆ ಹಂಗೆ ಆಗ್ತಾಯಿತ್ತು. ಈಗ ಅವಳು ಯಾವಾಗ ಮಲ್ಕೊಂಡ್ಬಿಡ್ತಾಳೆ ಪಟ್ಟಂತ ಮಲ್ಕೊಂಡ್ಬಿಡ್ತೀನಿ. ಏನೇ ನಂದು ವಿಡಿಯೋ ಎಡಿಟಿಂಗ್ ಇರಲಿ ಇಲ್ಲದೇ ಇರಲಿ, ಪಟ್ಟಂತ ನಾನು ಮಲ್ಕೊಂಬಿಟ್ಟು ಆಮೇಲೆ ಮಿಕ್ಕಿದ್ದೇನು ಕೆಲಸ ಮಾಡ್ಕೊಂಬಿಡ್ತೀನಿ. ಇವಾಗ ನೋಡಿ ಗದ್ದೆ ಊದಿಸ್ಕೊಂಡು ಹೆಂಗೆ ಕುಂತಿ ಮಲ್ಕೊಂಡಿದೆ ಅಂತ. ಇವಾಗ ಫ್ರೆಂಡ್ಸ್ ಆ ಪಾಪನ ಸಹಿತ ಮಲಗಿಸ್ಬಿಟ್ಟು ನಾನು ಸಹಿತ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ, ಏನಾದ್ರು ಒಂಚೂರು ಊಟ ಎಲ್ಲ ಮಾಡ್ಕೊಂಬಿಟ್ಟು ಮಲಗಿಸ್ತೀನಿ. ಇವಾಗ ಫೀಡಿಂಗ್ ಮಾಡಿಸಿದ್ದೀನಿ ಫ್ರೆಂಡ್ಸ್. ಆ ಫೀಡಿಂಗ್ ಮಾಡಿಸಿದ ನಂತರ ನೀವು ಬೆನ್ನಿಗೆ ಈ ರೀತಿಯಾಗಿ ನೀಳ್ಬೇಕಾಗುತ್ತೆ. ಈ ರೀತಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಮಸಾಜ್ ಮಾಡೋದ್ರಿಂದ ಬೇಗನೆ ಮಗು ತೇಗ್ ಬರುತ್ತೆ. ನೀವು ಫೀಡಿಂಗ್ ಮಾಡಿಸಿ ಮಗುಗೆ ಡೈರೆಕ್ಟ್ ಹಾಗೆ ಮಲಗಿಸಿದ್ದೀರಾ ಅಂದರೆ ಮಗುಗೆ ಎದೆಲೆ ಮತ್ತು ಬಾಯಿ ತುಂಬ ಹಾಲು ಬರೋ ಚಾನ್ಸಸ್ ಇರುತ್ತೆ. ಮತ್ತು ಫ್ರೆಂಡ್ಸ್ ಆ ಮಗು ಕಕ್ಕತ್ತಾ ಇರುತ್ತೆ, ಅವಾಗವಾಗ ಮಗು ಕಕ್ಕತ್ತಾ ಇರುತ್ತೆ. ಅದಕ್ಕೋಸ್ಕರನೇ ಮಗು ಹಾಲು ಕುಡಿಸಿದ ತಕ್ಷಣವೇ ನೀವು ಬೆನ್ನನ್ನು ಈ ರೀತಿಯಾಗಿ ಚೆನ್ನಾಗಿ ನೀಳಬೇಕಾಗುತ್ತೆ. ನೀಳಿದ ತಕ್ಷಣ ಮಗು ಜೀರ್ಣಕ್ರಿಯೆ ಬೇಗ ಆಗುತ್ತೆ. ಮಗುಗೆ ಜೀರ್ಣಕ್ರಿಯೆ ಆಗಿಲ್ಲ ಅಂತ ಟೈಮಲ್ಲಿ ಮಗು ಕಕ್ಕಳೋದು ಮತ್ತು ಬಾಯಲ್ಲಿ ಹಾಗೆ ಹಾಲು ಬರ್ತಾ ಇರುತ್ತೆ. ಮತ್ತು ಮಗುಗೆ ಅಷ್ಟೊಂದು ಕಂಫರ್ಟಬಲ್ ಆಗೋದಿಲ್ಲ ಮಲಗೋದಕ್ಕೆ, ಇರಿಟೇಷನ್ ಆಗ್ತಾ ಇರುತ್ತೆ. ಹೊಟ್ಟೆ ಫುಲ್ಲಾಗಿ ಗಂಟ್ಲುವರೆಗೂ ಬಂದಿರುತ್ತೆ, ಅದೆಲ್ಲ ತುಂಬ ತೊಂದರೆ ಆಗುತ್ತೆ. ನೆತ್ತಿಗಿರೋ ಚಾನ್ಸಸ್ ಸಹಿತ ಜಾಸ್ತಿ ಇರುತ್ತೆ. ಅದಕ್ಕೆ ನೀವು ಫೀಡಿಂಗ್ ಮಾಡಿದ ತಕ್ಷಣವೇ ಮಗುಗೆ ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಬೆನ್ನನ್ನು ನೀಳ್ಬೇಕಾಗುತ್ತೆ. ಬೇಗ ಮಗು ತೇಗ್ಬಿಡುತ್ತೆ. ನಾವು ನೀಳ್ತಾ ನೀಳ್ತಾ ಮಗು ಬೇಗನೆ ಅವು ಅಂತ ತೇಳ್ ತೇಗ್ಬಿಡುತ್ತೆ. ಆವಾಗ ಮಗು ತೇಗಿದೆ, ಕಂಫರ್ಟಬಲ್ ಆಗಿದೆ ಮಗು ಅಂತ ನಾವು ಆರಾಮ್ಸಾಗಿ ಮಲಗಿಸ್ಬೋದು. ಮಗು ತೇಗಲಿಲ್ಲ ಅಂದರೆ ಸಹಿತ ನೀವು ಹೀಗೆ ಮಾಡಿ, ಹೀಗೆ ಮಾಡಿದರೆ ಖಂಡಿತವಾಗಿ ಮಗುಗೆ ತೇಗ್ ಬಂದು ಚೆನ್ನಾಗಿ ಆರಾಮ್ಸಾಗಿ ಮಲ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಬೇಗನೆ ಕಕ್ಬಿಡುತ್ತೆ ಫ್ರೆಂಡ್ಸ್. ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊಂದು ವಿಷಯ ಅಮ್ಮನ ಕೈಯಲ್ಲಿ ತಿಳಿಸ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ಪಾಪು ಮಲ್ಕೊಂಡಿದ್ದಾಳೆ ನೋಡಿ, ಫೀಡಿಂಗ್ ಮಾಡಿಸಿ ಅವಳಿಗೂ ಸಹಿತ ತೇಗ್ ಬರ್ಸಿ ಚೆನ್ನಾಗಿ ತೇಗ್ಬಿಟ್ಲು, ಒಂದು ಎರಡು ತೇಗ್ಬಿಟ್ಲು, ಆರಾಮ್ಸಾಗಿ ಮಲ್ಕೊಂಡ್ಬಿಡ್ತಾಳೆ. ಇನ್ನೇನು ತೊಂದರೆ ಬರೋದಿಲ್ಲ. ಮತ್ತು ಹೊಟ್ಟೆ ನೋವು ಸಹಿತ ಬರೋದಿಲ್ಲ. ಗೊತ್ತಾಗ್ಬಿಡುತ್ತೆ ನಾನು ಕಾಲು ಮಸಾಜ್ ಮಾಡಿದ್ದೀನಲ್ವ, ಎಕ್ಸಸೈಸ್ ಮಾಡಿಸಿದ್ದೀನಲ್ವ, ಆರಾಮ್ಸಾಗಿ ಹೊಟ್ಟೆ ನೋವು ಬರೋದಿಲ್ಲ. ಮೋಷನ್ನು ಸಹಿತ ಆಲ್ರೆಡಿ ಮಾಡಿಬಿಟ್ಟಿದ್ದಾಳೆ. ಬನ್ನಿ ಇವಾಗ ಪಾಪು ಮಲಗ್ಸೋಣ. ಈ ಒಂದು ಮ್ಯಾಟ್ ಬಂದ್ಬಿಟ್ಟು ಮೀಶೋಯಿಂದ ತಂದಿರೋದು ಫ್ರೆಂಡ್ಸ್. ಈ ಪ್ರಾಡಕ್ಟ್ ಅಂದರೆ ತುಂಬ ಆಸಮಾಗಿದೆ ಮಾತ್ರ, ತುಂಬ ಚೆನ್ನಾಗಿದೆ, ಖಂಡಿತವಾಗಿ ತೊಗೊಳ್ಳಿ. ಈ ಒಂದು ಮ್ಯಾಟ್ ಬಂದ್ಬಿಟ್ಟು ವಾಟರ್ ಪ್ರೂಫ್ ಮ್ಯಾಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ವಾಲಿಟಿಯಾಗಿಯೂ ಇದೆ. ಮಗು ಎಷ್ಟೇ ಸುಸ್ಸು ಮಾಡಿಕೊಂಡ್ರು ಸಹಿತ ಮಗುಗೆ ತ್ಯಾವ ಆಗೋದಿಲ್ಲ, ಅದೆಲ್ಲ ಫುಲ್ಲು ಹೀರ್ಕೊಂಬಿಡುತ್ತೆ. ವಾಟರ್ ಪ್ರೂಫ್ ಇದೆ, ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ ತುಂಬ ಕಡಿಮೆ ಬೆಲೆಗೆ ಸಿಕ್ಕಿದ್ದು.
ಈ ಪ್ರಾಡಕ್ಟು ಯಾವಾಗಲಾದ್ರೂ ಲಿಂಕ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ನಾನು ಸರ್ಚ್ ಮಾಡಿಬಿಟ್ಟು ನಿಮಗೆ ಶೇರ್ ಮಾಡ್ತೀನಿ. ತುಂಬ ಈಸಿಯಾಗಿರುತ್ತೆ ಫ್ರೆಂಡ್ಸ್. ಎರಡು ಮ್ಯಾಟ್ ಕೊಡ್ತಾರೆ. ಎರಡು ಮ್ಯಾಟಿಗೆ ಆಲ್ಮೋಸ್ಟ್ ಒನ್ ಫಿಫ್ಟಿ ಒಳಗಡೆನೇ ಇರುತ್ತೆ, ಟೂ ಹಂಡ್ರೆಡ್ ಒಳಗಡೆ ಇರುತ್ತೆ. ಇಲ್ಲಾಂದರೆ ಇದು ಎಷ್ಟೋ ದಿನ ಆಗಿತ್ತು ಯಶುಗೆ ಅಂತ ತೊಗೊಂಡಿದ್ದು. ಯಶು ಒಂದು ಏಯ್ಟ್ ಮಂತ್ ನೈನ್ ಮಂತ್ ಇದ್ದಾಗ ಯಶುಗೆ ಅಂತ ತೊಗೊಂಡಿದ್ದು. ಇವಾಗ ಅದನ್ನೇ ಎತ್ತಿಟ್ಟಿದ್ದೆ. ಎಷ್ಟು ಹೊಸ್ದಾಗಿದೆ ಗೊತ್ತಾ ಫ್ರೆಂಡ್ಸ್, ಅದು ತುಂಬ ಹೊಸ್ದಾಗಿದೆ. ಪಾಪ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ. ಹಳ್ಳಿ ಕಡೆ ಇದ್ದೀರಾ ಅಂತ ಅಂದರೆ, ಇಲ್ಲಾಂದರೆ ನಿಮಗೂ ಸಹಿತ ಎಲ್ಲರೂ ಬ್ಯಾಂಗ್ಳೂರ್ ಸೈಡ್ ಇದ್ದೀರಾ ಅಂತಂದರೆ ಹೆಲ್ಪ್ಫುಲ್ ಆಗುತ್ತೆ ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸಿ. ನಾನು ಅದನ್ನು ಸರ್ಚ್ ಮಾಡಿಬಿಟ್ಟು ಇದ್ದರೆ ನಾನು ಖಂಡಿತವಾಗಿ ಲಿಂಕನ್ನು ಶೇರ್ ಮಾಡ್ತೀನಿ. ಯಾವ ಕಲರ್ ಬೇಕು ನೀವು ಒಂದು ಎರಡು ಮ್ಯಾಟನ್ನು ತೊಗೋಬೋದು. ಒಂದು ಮ್ಯಾಟ್ ಒಂದು ಮ್ಯಾಟ್ ಏನಾದ್ರು ಫುಲ್ಲು ಇದಾಗಿದೆ, ಸುಸು ಮಾಡ್ಕೊಂಡು ಇದಾಗಿದೆ ಅಂತಂದರೆ ನೀವು ಇನ್ನೊಂದು ಮ್ಯಾಟನ್ನು ಎಕ್ಸ್ಚೇಂಜ್ ಮಾಡ್ಕೊಂಡು ಅದನ್ನು ವಾಶ್ ಮಾಡಿ ಇದು ಮಾಡ್ಬೋದು. ಕಂಫರ್ಟಬಲ್ ಆಗಿರುತ್ತೆ, ಮಗು ಆರಾಮ್ಸೆಗೆ ಮಲ್ಕೊಂಬಿಡುತ್ತೆ. ಅಡಿಕೊಂದು ನಾನು ಕಾಟನ್ ಬಟ್ಟೆಯನ್ನು ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಮಲಗಿಸಿದ್ದೀನಿ. ಪಾಪು ಮಲ್ಕೊಂಡಿದ್ದಾಳೆ ನೋಡಿ, ಪಾಪುನೂ ಸಹಿತ ಮಲ್ಕೊಂಡಿದ್ದಾಳೆ. ನಾನು ಸ್ವಲ್ಪ ಬಿಸಿ ಬಿಸಿಯಾಗಿ ಊಟ ಮಾಡಿಬಿಟ್ಟು ನಾನು ಮಲ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಅವಳು ಇವಾಗ ಮಲ್ಕೊಂಡ್ಬಿಟ್ಟಿದ್ದಾಳೆ, ಎಷ್ಟೊತ್ತಾದರೂ ಎದ್ದೇಳೋದೇ ಇಲ್ಲ, ಎಬ್ರಿಸಿದ್ರೆ ಎದ್ದೇಳೋದಿಲ್ಲ. ಅದಕ್ಕೆ ಹಾಗೆ ಮಲ್ಕೊಂಬಿಡಲಿ ಅಂತ ಮಲಗಿಸಿದ್ದೀನಿ. ಮತ್ತು ಮಗುಗೆ ಮಲಗಿಸ್ಬೇಕಾದ್ರೆ ನೀವು ಸ್ಯಾರಿಲಿ ಮಲಗಿಸ್ತೀರಾ, ತೊಟ್ಲಲ್ಲಿ ಮಲಗಿಸ್ತೀರಾ, ಯಾವುದೇ ಇದ್ರಲ್ಲಿ ಮಲಗಿಸ್ಬೇಕು ಅಂದರೆ ನೋಡ್ಕೊಂಡು ಮಲಗಿಸಿ ಮಗುಗೆ. ಇಲ್ಲಾಂದರೆ ಚಿಕ್ಕ ಚಿಕ್ಕ ಹುಳ ಬರ್ತಾ ಇರುತ್ತೆ, ಅದೆಲ್ಲ ಪಾಪ ಯಾವಾಗ ಕಚ್ಚುತ್ತೆ ಅಂತ ಗೊತ್ತಾಗೋದಿಲ್ಲ. ಸೊಳ್ಳೆನೂ ಸಹಿತ ಕಾಣ್ದಿರೋ ಥರ ಬರ್ಬೋದು. ಅದಕ್ಕೋಸ್ಕರನೇ ನೋಡ್ಕೊಂಡು ತೊಟ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಅವಾಗವಾಗ ನೀವು ಇದು ಮಾಡಬೇಕಾಗುತ್ತೆ. ಪಾಪು ಮಲ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಫೈನಲ್ ಆಗಿ ಇವಾಗ ನೈಟ್ ಆಗಿದೆ, ನೈಟ್ ತೋರಿಸ್ತಾ ಇದ್ದೀನಿ. ಇನ್ನು ನೈಟು ಜಾಗರಣೆ ಮಾಡಬೇಕಾಗುತ್ತೆ. ಯಶು ಪುಟಾಣಿ ಮಲ್ಕೊಂಡಿದ್ದಾಳೆ, ಮತ್ತು ನನ್ನ ಹಸ್ಬೆಂಡು ಸಹಿತ ಅವರು ಕಬ್ಬಾಳಮ್ಮ ಟೆಂಪಲ್ಗೆ ಹೋಗಿ ಬಂದುಬಿಟ್ಟು ಮಲ್ಕೊಂಡಿದ್ದಾರೆ. ಇನ್ನು ನಾನು ಎದ್ದಿರಬೇಕಾಗುತ್ತೆ ನೋಡಿ. ಯಾವ ರೀತಿಯಾಗಿ ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದಾಳೆ ನೋಡಿ. ದಿನ ನನ್ನೇ ನೋಡೋದು, ನಾನು ಅವಳನ್ನ ನೋಡೋದು, ದಿನ ಇಬ್ಬರು ಸಹಿತ ಮಾತಾಡ್ತಾ ಇರ್ತೀವಿ. ಅವಳು ಮಾತಾಡೋದಿಲ್ಲ, ಆದರೂ ಸಹಿತ ಸುಮ್ಮನೆ ಏನಾದ್ರು ಕೇಳಿಸ್ಕೊತಾ ಇರ್ತಾಳೆ. ಅವಳ ಜೊತೆ ನಾನು ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅವಳು ಮಲ್ಕೊಳ್ಳೋ ಟೈಮಲ್ಲಿ ನಾನು ಮಲ್ಕೊಳ್ಬೇಕಾಗುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಪಾಪು ನಾನು ಆಟ ಆಡ್ತಾ ಇರ್ತೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಮತ್ತು ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಜನ ಬಾಣಂತಿಯರಿಗೆ ಒಬ್ಬೊಬ್ಬರೇ ಇರ್ತಾ ಇರ್ತೀರ, ಅದಕ್ಕೆ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆನೂ ಸಹಿತ ಇದೇ ರೀತಿ ಶೇರ್ ಮಾಡ್ತಾ ಇರ್ತೀನಿ. ಅದಕ್ಕೆ ನಿಮ್ಮ ಬೆಂಬಲ ಸಪೋರ್ಟು ಯಾವಾಗಲೂ ಇದ್ದರೆ ನಾನು ಖಂಡಿತವಾಗಿ ಇದೇ ರೀತಿ ಮಾಡ್ತಾ ಹೋಗ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ, ಕೇಳ್ಕೊಳ್ಳೋದಿಲ್ಲ. ದಿನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋಗೆ ಜಾಸ್ತಿ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ.